ನೋಡಿ, ಎಲ್ಲ ಲಾರಿಗಳು ಬಂದ್ ಬಂದಾಗ ತಿರ್ಗ್ಸಕ್ಕಾಗಲ್ಲ, ನೋಡ್ಕೊಳ್ಳಿ. ಇದು ಸ್ವಲ್ಪ ಉದ್ದನೇ ಇದೆ. ಓಹೋ, ಓ ಮೈ ಗಾಡ್, ಎಸ್, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಆನೆತಲೆ ದಿಂಬದಲ್ಲಿ. ಬಂಧುಗಳೇ, ಇವತ್ತಿನ ಒಂದು ವಿಚಾರ ಏನಪ್ಪ ಅಂದರೆ, ಸೊ ನಾನು ಆನೆತಲೆ ದಿಂಬದಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭ ಮಾಡಿ ನೋಡಿ, ಅಲ್ಲಿ ಬಸ್ಸು ತಿರ್ಗ್ಸೋಕ್ಕಾಗ್ತಾ ಇಲ್ಲ, ಮುಂದೆ ಬಂದು ಹಿಂದೆ ತಗೋತಾರೆ, ಇರಲಿ ಪರವಾಗಿಲ್ಲ. ಇವತ್ತು ಏನು ವಿಷಯ ಅಂದರೆ ಹುಲಿ ಬಗ್ಗೆ ನಮ್ಮ ಏನೋ ತುಂಬ ಜನ ನನ್ನ ಕೇಳ್ತಾ ಇದ್ದಾರೆ, ಸರ್ ಹುಲಿ ಬಗ್ಗೆ ಮಾಹಿತಿ ಕೊಡಿ, ಹುಲಿ ಹೆಂಗೆ ಸಾವಿಗೆ ಶರಣಾಯ್ತು ಅಂತ ನನ್ನ ಪ್ರಶ್ನೆ ಮಾಡ್ತಾ ಇದ್ರು. ಈ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸಾವಾಗಿದೆ ಅಂತೆಲ್ಲ ನಿಜವಾ ಸರ್ ಅಂತ ಕೇಳ್ತಾವ್ರೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಅದಾಗಿರೋದು ಮಿಣ್ಯಂ ಅಂದ್ಬಿಟ್ಟು ರಾಮಾಪುರ ವಲಯ ಆ ಕಡೆ ಬರ್ತದೆ. ಸೊ ಅಂದ್ರೆ ತಮಿಳ್ನಾಡು ಬಾರ್ಡರ್ ಆಗುತ್ತೆ ಅದು. ಸೊ ಆ ಒಂದು ವಲಯದಲ್ಲಿ ಒಂದು ತಾಯಿ ಹುಲಿ ಮತ್ತು 4 ಹುಲಿ ಮರಿಗಳು ಎಲ್ಲ ಸಾವಿಗೆ ಶರಣಾಗಿದೆ. ವಿಷಯ ಇಷ್ಟೇ, ಸಿಂಪಲ್ ಆಗಿ ನಾವು ಪಡೆದಂತಹ ಮಾಹಿತಿ. ಏನೋ ಒಂದು ಜಾನುವಾರನ್ನ ಹುಲಿ ಅಟ್ಯಾಕ್ ಮಾಡ್ತದೆ. ಸೊ ಆ ಹುಲಿ ಹೋಗಿ ಅಟ್ಯಾಕ್ ಮಾಡಿ ಅದೇನು ಮಾಡುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮರಿ ಜೊತೆ ಚೆನ್ನಾಗಿ ತಿಂದುಕೊಂಡು ಹೋಗಿರ್ತದೆ. ತದನಂತರ ಆ ಉಳಿದಂತಹ ಏನು ಆ ದೇಹ ಏನಿದೆ, ಸೊ ಅಲ್ಲಿ ಆ ಒಂದು ದೇಹಕ್ಕೆ ಆ ಔಷಧಿಗಳನ್ನ ಸಿಂಪಡಿಸಿರೋದು ಅಂತ ಮಾಹಿತಿಗಳು ಈಗ ನಮ್ಗೆ ದೊರಕ್ತಕ್ಕಂಥ ಮಾಹಿತಿಗಳು. ಅಂದ್ರೆ ಅದಕ್ಕೆ ಔಷಧಿ ಹಾಕಿ ಬಿಟ್ಬಿಟ್ಟಿರ್ತಾರೆ. ತದನಂತರ ಆ ಹುಲಿ ಮತ್ತೆ ಬಂದು ಆ ಹಸು ಏನಿದೆ ಅದನ್ನ ತಿಂತಕ್ಕಂಥ ಕಾರ್ಯ ಮಾಡಿದೆ ಮರಿ ಜೊತೆ. ಸೊ ಅದರಿಂದ ಏನಾಗಿದೆ, ಆ ಒಂದು ಮರಿಗಳು ಸಮೇತ ಆ ಹುಲಿನೂ ಸಹ ಸಾವಿಗೆ ಶರಣಾಗಿದೆ ಅಂತಕ್ಕಂಥ ಒಂದು ಮಾಹಿತಿಗಳು ಲಭ್ಯವಾಗಿದೆ. ಅರ್ಥ ಆಯ್ತಾ? ಇದಿಷ್ಟು ವಿಚಾರಗಳು. ನಾವು male mahadeshwara betta ವನ್ಯಜೀವಿ ವಲಯ, ಅರ್ಥ ಆಯ್ತಾ? ಮಹದೇಶ್ವರ ಬೆಟ್ಟದಲ್ಲೇ ಅಂತಲ್ಲ ಸರ್ ಅನ್ಕೊಂಡು ಯಾರೊಬ್ರು ಪ್ರಶ್ನೆ ಕೇಳ್ತಿರೋ. ಸೊ ಬೆಟ್ಟದ ಸಮೀಪ ನಮ್ಮ ಅಂದ್ರೆ ಆ ಒಂದು ವಲಯ ಏನಿದೆ, ಈ ವಲಯದಲ್ಲಾಗಿರ್ತಕ್ಕಂಥ ಒಂದು ಘಟನೆ. ಸೊ ಈ ರೀತಿ ಒಂದು ಸಮಸ್ಯೆ ಉಂಟಾಗಿದೆ. ಸೊ ಇದಕ್ಕೆ ಯಾವ ಥರ ಒಂದು ತನಿಖೆ ಮಾಡ್ತಾರೆ, ಯಾವ ರೀತಿ ತರಾಟೆಗೆ ತೆಗೆದುಕೊಳ್ತಾರೆ, ಇದು ಗೊತ್ತಾಗ್ತಾ ಇಲ್ಲ. ಅದೇ ನಮಗೆ ನ್ಯೂಸ್ ಏನು ಪತ್ರಿಕಾ ಮಾಧ್ಯಮಗಳಲ್ಲಿ ನಾವು ಬಂದಿರತಕ್ಕಂಥ ಮಾಹಿತಿನೇ ನಮ್ಮ ಚಂದದರ್ಗ ಒಂದಷ್ಟು ಜನಕ್ಕೆ ರೀಚ್ ಆಗಲಿ ಅಂದ್ಬಿಟ್ಟು ಈ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿರ್ತೀನಿ. ಸೊ ಹುಲಿ ಸಾವಿಗೆ ಶರಣಾಗಿದೆ. ಇಷ್ಟಿದೆ. ಮುಂದಿನ ತನಿಖೆಯಲ್ಲಿ ಯಾರು ಆ ಒಂದು ಇದನ್ನ ಸಿಂಪಡಿಸಿದ್ರು, ಯಾವ ತರ ಆಯ್ತು, ಇದ್ರ ಬಗ್ಗೆ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಕಳೆದ ಒಂದು 4-5 ದಿನಗಳ ಹಿಂದೆ ನಮ್ಮ ಸ್ನೇಹಿತರು ಮಧುಚಂದ್ರ ಅವರು ರಸ್ತೆಯಲ್ಲಿ, ಅಂದ್ರೆ ಈ ಒಂದು ಆನೆ ತಲೆ ದಿಂಬ ಈಗೇನ್ ಡೌನ್ ಇಳಿದೆ, ಅಲ್ಲೇ ರಸ್ತೆಯಲ್ಲಿ ಅಪಘಾತಕ್ಕೆ ಒಳಗಾಗಿ ಬಿದ್ದಿದ್ದಂತಹ ಒಂದು ಕೊಂಡಗುರಿ ಅಂತ ಕರಿತೀವಿ, ಅದಕ್ಕೆ ಕಡಬೆ ಅಂತ ಕರಿತೀವಿ. ಸೊ ಆ ಒಂದು ಪ್ರಾಣಿಯನ್ನ ತೆಗೆದುಕೊಂಡೋಗಿ ಅರಣ್ಯ ಇಲಾಖೆ ವಶಕ್ಕೆ ಕೊಡ್ತಾರೆ. ಸೊ ನಮ್ಮ male mahadeshwara betta ಅರಣ್ಯ ಇಲಾಖೆಯವರು ಏನ್ ಮಾಡ್ತಾರೆ, ಅದಕ್ಕೆ ಏನೋ ಪ್ರಥಮ ಚಿಕಿತ್ಸೆಯನ್ನ ನೀಡಿ, ಸೊ ಅದಕ್ಕೆ ಆರೈಕೆ ಪೂರೈಕೆ ಎಲ್ಲವನ್ನು ಮಾಡಿ ತದನಂತರ ಅದನ್ನ ಕಾಡಿಗೆ ಬಿಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಅರ್ಥ ಆಯ್ತಾ? ಕಾಡಿಗೆ ಬಿಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಆ ಒಂದು ಜೀವಿಯ ಒಂದು ಪ್ರಾಣವನ್ನ ಉಳಿಸುವುದರಲ್ಲಿ ನಮ್ಮ ಮಧುಚಂದ್ರ ಅವರು ಮತ್ತು ಅರಣ್ಯ ಇಲಾಖೆಯವರು ಒಂದು ಸಹಕಾರವನ್ನ ನೀಡಿರ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ಕೆಲವರು ಅಲ್ಲಿ ಕಾಮೆಂಟ್ ಮೂಲಕ ಕೇಳ್ತಾರೆ ಏನಂತ, ಅದನ್ನ ವಿಚಾರ ಮಾಡಿ ಎತ್ಕೊಂಡು ಹೋಗ್ಬೇಕಿತ್ತು, ಅರಣ್ಯ ಇಲಾಖೆಯವ್ರು ಕೇಳ್ಕೊಂಡು ಎತ್ಕೊಂಡು ಹೋಗ್ಬೇಕಿತ್ತು, ಆ ರೀತಿ ಎಲ್ಲ ಪ್ರಶ್ನೆ ಮಾಡೋರೆ. ನೋಡಿ, ಆ ರೀತಿ ಮಾಡಿದ್ರೆ ಪಾಪ ಅದು ಸಾವಿಗೆ ಶರಣಾಗ್ತಿತ್ತು. ಅವರು ಸಮಯಕ್ಕೆ ಮಧುಚಂದ್ರ ಅವರು ಆ ಒಂದು ಸಮಯಕ್ಕೆ ಯಾರು ಸಹ ಮುಂದೆ ಬರ್ತಿಲ್ಲ ಆ ಒಂದು ಪ್ರಾಣಿನ ಎತ್ಕೊಳ್ಳೋಕೆ. ಅವರು ಕೂಡಲೇ ಎತ್ಕೊಂಡೋಗಿ ಆ ಅರಣ್ಯ ಇಲಾಖೆಗೆ ಒಪ್ಪಿಸ್ತಾದ್ರಿಂದ ಅದರಿಂದ ಏನಾಗಿದೆ, ಆ ಪ್ರಾಣಿಯ ಒಂದು ಜೀವ ಉಳಿವಿಗೆ ಏನು ಅಗತ್ಯ ಒಂದು ಟ್ರೀಟ್ಮೆಂಟ್ ಬೇಕೋ ಅದನ್ನ ಇಲಾಖೆಯವರು ಕೊಟ್ಟಿರ್ತಾರೆ. ಅದರಿಂದ ಆ ಒಂದು ಜೀವಿಯ ಜೀವ ಉಳಿವಿಗಾಗಿ ಏನೋ ನಮ್ಮ ಅರಣ್ಯ ಇಲಾಖೆಯವರು ಮತ್ತೆ ಇವರು ಇಬ್ರು ಮಧುಚಂದ್ರ ಇಬ್ರು ಸಹಕರಿಸಿರ್ತಾರೆ. ಸೊ ನಮ್ಮ ಅವ್ರನ್ನ ಕೇಳ್ಬೇಕು ಇವ್ರನ್ನ ಕೇಳ್ಬೇಕಂತೀರ ಅದು ಸತ್ತೋಗ್ತಿತ್ತು. ಅರ್ಥ ಆಯ್ತಾ? ದಯವಿಟ್ಟು ಕೆಲವೊಂದು ವಿಚಾರಗಳು ಎಲ್ಲ ರೂಲ್ಸ್ ನಿಯಮದ ಮೇಲೆ ನಿಂತಿರಲ್ಲ. ಕೆಲವು ಪ್ರಾಣಿಗಳ ಉಳಿವಿಗಾಗಿ ದಯವಿಟ್ಟು ಆ ಒಂದು ಸನ್ನಿವೇಶಕ್ಕೆ ತಕ್ಕನಂತೆ ಏನು ಸಹಕರಿಸಬೇಕಾಯ್ತದೆ. ಇದಿಷ್ಟು ವಿಚಾರಗಳು ನಾನು male mahadeshwara betta ಸಂಬಂಧಿತ ಅಪ್ಡೇಟನ್ನು ನೀಡಿರ್ತೀನಿ. ಸೊ ಇಷ್ಟಿದೆಯಪ್ಪ. ಹುಲಿ ಸಂಬಂಧಿತ ಮತ್ತೆ ಏನಾದ್ರು ಎಕ್ಸ್ಟ್ರಾ ಮಾಹಿತಿಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ವರದಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಲ್ಲ ಮೂಲಗಳ ಪ್ರಕಾರ ಇಷ್ಟೊಂದು ಮಾಹಿತಿ ನಡೆದಿದೆ. ಸತ್ತು ಬಿದ್ದಿದ್ದಂಥ ಹಸು ಏನಿದೆ, ಆ ಹಸು ಅಂದ್ರೆ ಹುಲಿ ದಾಳಿ ಮಾಡಿ ಅರ್ಧ ಮಾಂಸ ಅದ್ರದ್ದೇನಿದೆ ಅದೆಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಹೋಗಿರ್ತವೆ. ಎಲ್ಲ ಪ್ರಾಣಿಗಳು ಅಷ್ಟೇ, ಹುಲಿ ಚಿರತೆ ಎಲ್ಲ ಒಂದು ಪ್ರಾಣಿನ ಬೇಟೆ ಆಡಿದ್ರೆ ಅದನ್ನ ಇಟ್ಕೊಂಡು ಸ್ವಲ್ಪ ದಿನಗಂಟ ತಿಂತಾ ಇರ್ತವೆ. ಅದೇ ತರಹ ಈ ಹುಲಿನೂ ಮಾಡಿದೆ ಮರಿಗಳ ಜೊತೆ ಅದುವೇ. ಸೊ ಅದೇ ಔಷಧಿ ಸಿಂಪಡಿಸಿದ ಕಾರಣ ಅದೇ ಒಂದು ಹಸುಗೆ ಔಷಧಿ ಹಾಕಿದ್ರಿಂದ ಆ ಹುಲಿ ಸಾವಿಗೆ ಶರಣಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಂದು ತಾಯಿ ಮತ್ತು 4 ಹುಲಿ ಮರಿಗಳು ಅಂತಕ್ಕಂಥ ಒಂದು ಮಾಹಿತಿ ಪಡೆದಿರ್ತೀವಿ. ಸೊ ಇದಕ್ಕೆ ಯಾವ ಥರ ಒಂದು ಕ್ರಮವನ್ನು ಜರುಗಿಸ್ತಾರೋ ಗೊತ್ತಿಲ್ಲ. ಒಟ್ಟು ಪ್ರಾಣಿ ಉಳಿವಿಗಾಗಿ, ಪ್ರಾಣಿ ಸಂಕುಲ, ಪ್ರಾಣಿ ಏನೋ ಆ ಒಂದು ಉಳಿವಿಗಾಗಿ ದಯವಿಟ್ಟು ಸಹಕರಿಸಿ. ಯಾವುದೇ ಕಾರಣಕ್ಕೂ ಇಂತಹ ಒಂದು ಕೆಟ್ಟ ಕಾರ್ಯಗಳಿಗೆ ಮುಂದಾಗಬೇಡಿ ಅಂತ ಈ ಒಂದು ಸಲಹೆಯನ್ನು ನೀಡ್ಬೋದು ಅಷ್ಟೇ.
ಸೊ ಏನೋ ಈ ಒಂದು ಹುಲಿ ಸಾವಿಗೆ ಶರಣಾಗಿದೆ, ಇದಕ್ಕೆ ಸಂಬಂಧಿತವಾಗಿ ಕ್ರೂರವಾದ ಶಿಕ್ಷೆ ಇರ್ತದೆ. ಅದು ಯಾವ ಥರ ಏನೋ ಗೊತ್ತಿಲ್ಲ ನಮಗೆ, ಅದು ಯಾವುದಾದ್ರು ಆ್ಯಕ್ಟ್ಗಳಿವೆ. ದಯವಿಟ್ಟು ಇಂತಹ ತಪ್ಪುಗಳಿಗೆ ಮುಂದಾಗಬೇಡಿ ಅಂತ ಈ ಒಂದು ಸಂದೇಶವನ್ನು ನೀಡ್ತೀವಿ ಕಣ್ರಪ್ಪ, ಅಷ್ಟೇ. ಧನ್ಯವಾದಗಳು.